Praise the Lord, brothers and sisters. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವನಾಗಿದ್ದೇನೆ. ನಾವೀಗ ಗಮನಿಸುವಂಥದ್ದು, ನಮ್ಮ ದೇವರು ಏಕದೇವರು ಮತ್ತು ತ್ರಯೇಕ ಬೋಧನೆಯು ಒಂದು ಸುಳ್ಳಾದ ಬೋಧನೆಯಾಗಿದೆ ಎಂಬುದರಲ್ಲಿ 16ನೇ ಭಾಗದಲ್ಲಿದ್ದೇವೆ. ಕಳೆದ 15ನೇ ಭಾಗದಲ್ಲಿ ನಾವು ಗಮನಿಸಿ ತಿಳಿದುಕೊಂಡಂಥದ್ದು, ಲೂಕ 22ನೇ ಅಧ್ಯಾಯ 42ನೇ ವಚನದಲ್ಲಿ ಯೇಸು ಕ್ರಿಸ್ತರು ಪ್ರಾರ್ಥನೆ ಮಾಡಿರುವಂಥದ್ದು 100ಕ್ಕೆ 100% ಮನುಷ್ಯನಾಗಿದ್ದು ಯೇಸು ಕ್ರಿಸ್ತರು 100ಕ್ಕೆ 100% ದೇವರಾಗಿದ್ದಂಥ ಯೇಸು ಕ್ರಿಸ್ತರಿಗೆ ಪ್ರಾರ್ಥನೆ ಮಾಡಿದ್ದಾರೆ ಎಂಬುದಾಗಿ ಸ್ಪಷ್ಟವಾಗಿ ತಿಳಿದುಕೊಂಡೆವು. ಈ 16ನೇ ಭಾಗದಲ್ಲಿ ನಾವು ಗಮನಿಸಿ ತಿಳಿದುಕೊಳ್ಳುವಂಥದ್ದು ಮನುಷ್ಯ ಕುಮಾರ ಅಂದರೆ ಏನು ಮತ್ತು ದೇವಕುಮಾರ ಅಂದರೆ ಏನು ಎಂಬುದಾಗಿ ಗಮನಿಸಿ ತಿಳಿದುಕೊಳ್ಳೋಣ. ಯಾಕಂದರೆ ಇಂದಿನ ದಿನಗಳಲ್ಲಿ ಅನೇಕ ಉಪದೇಶಕರು ಅಥವಾ ಬೋಧಕರುಗಳು ತ್ರಯೇಕ ಬೋಧನೆಯನ್ನು ಸ್ಥಾಪಿಸಲು ಅಥವಾ ಮೂರು ದೇವರುಗಳಿದ್ದಾರೆ ಎಂಬ ಉಪದೇಶವನ್ನು ಸ್ಥಾಪಿಸಲು ಯೇಸು ಕ್ರಿಸ್ತನನ್ನು ಕೇವಲ ಮನುಷ್ಯನು ಎಂಬುದಾಗಿ ನೋಡುವವರಾಗಿದ್ದಾರೆ. ಆದರೆ ಯೇಸು ಕ್ರಿಸ್ತರು 100ಕ್ಕೆ 100% ಮನುಷ್ಯನಾಗೂ ಇದ್ದಾರೆ, 100ಕ್ಕೆ 100% ದೇವರಾಗೂ ಇದ್ದಾರೆ ಎಂಬುದನ್ನು ನಾವು ಸ್ಪಷ್ಟವಾಗಿ ತಿಳಿದಿರಬೇಕು. ಆದುದರಿಂದ ಈ ವಾಕ್ಯದಲ್ಲಿ ಮನುಷ್ಯಕುಮಾರನಾಗಿಯೂ ಮಾತಾಡಿದ್ದಾರೆ, ದೇವಕುಮಾರನಾಗಿಯೂ ಮಾತನಾಡಿದ್ದಾರೆ. ಅಂದರೆ ಮನುಷ್ಯನಾಗೂ ಇದ್ದಾರೆ, ದೇವರಾಗೂ ಇದ್ದಾರೆ ಎಂಬುದಾಗಿ ಕೆಲವೊಂದು ವಾಕ್ಯಗಳನ್ನು ಗಮನಿಸೋಣ. ಅದಕ್ಕಾಗಿ ವಚನ ಮತ್ತಾಯ 16ನೇ ಅಧ್ಯಾಯ 27ನೇ ವಚನ, ಮನುಷ್ಯ ಕುಮಾರನು ತನ್ನ ತಂದೆಯ ಪ್ರಭಾವದೊಡನೆ ತನ್ನ ದೂತರ ಸಮೇತವಾಗಿ ಬರುವನು, ಆವಾಗ ಆತನು ಒಬ್ಬೊಬ್ಬನಿಗೆ ಅವನವನ ನಡತೆಗೆ ತಕ್ಕ ಫಲವನ್ನು ಕೊಡುವನು. ಆಮೇನ್. ಸ್ಪಷ್ಟವಾಗಿ ಗಮನಿಸಿ ನನ್ನ ಸಹೋದರ ಸಹೋದರಿಯರೇ, ಈ ವಾಕ್ಯದಲ್ಲಿ ನಾವು ಗಮನಿಸುವಂಥದ್ದು ಮನುಷ್ಯ ಕುಮಾರನು ಎಂಬುದಾಗಿ ಬರೆಯಲ್ಪಟ್ಟಿದೆ. ಇದೇ ವಾಕ್ಯವನ್ನು ಮತ್ತಾಯ 24ನೇ ಅಧ್ಯಾಯ 30ನೇ ವಚನದಲ್ಲಿ ನೀವು ಗಮನಿಸೋದಾದ್ರೆ ಮನುಷ್ಯ ಕುಮಾರನು, ಮನುಷ್ಯ ಕುಮಾರನು ಎಂಬುದಾಗಿ ಎರಡು ಬಾರಿ ಬರೆಯಲ್ಪಟ್ಟಿದೆ. ಈ ಮನುಷ್ಯ ಕುಮಾರನು ಅಂದ್ರೆ ಮನುಷ್ಯನಾಗಿರುವಂತಹ ಯೇಸು ಕ್ರಿಸ್ತನನ್ನು ಸೂಚಿಸುತ್ತದೆ, ದೇವಕುಮಾರನು ಅಂದ್ರೆ ದೇವರನ್ನು ಸೂಚಿಸುತ್ತದೆ ಎಂಬುದನ್ನು ತಿಳಿದಿರಬೇಕು. ಅದಕ್ಕಾಗಿ ವಾಕ್ಯವನ್ನು ಗಮನಿಸೋಣ. 1 ಯೋಹಾನ 5ನೇ ಅಧ್ಯಾಯ 20ನೇ ವಚನ, ದೇವರ ಮಗನು ಬಂದು ನಾವು ಸತ್ಯವಾಗಿರುವಾತನನ್ನು ಅರಿತುಕೊಳ್ಳುವ ಹಾಗೆ ನಮಗೆ ವಿವೇಕವನ್ನು ಕೊಟ್ಟಿದ್ದಾನೆಂಬುದು ನಮಗೆ ಗೊತ್ತದೆ ಮತ್ತು ನಾವು ದೇವರ ಮಗನಾದ ಯೇಸು ಕ್ರಿಸ್ತನಲ್ಲಿ ಇರುವವರಾಗಿ ಸತ್ಯವಾಗಿರುವಾತನಲ್ಲಿದ್ದೇವೆ. ಆತನು ಸತ್ಯದೇವರು, ನಿತ್ಯ ಜೀವವೂ ಆಗಿದ್ದಾನೆ. ಆಮೇನ್. ಸ್ಪಷ್ಟವಾಗಿ ಗಮನಿಸಿ ನನ್ನ ಸಹೋದರ ಸಹೋದರಿಯರೇ, ದೇವರ ಮಗನು ಎಂಬುದಾಗಿ ಬರೆಯಲ್ಪಟ್ಟಿದೆ. ಮತ್ತಾಯನ ಬರೆದ ಸುವಾರ್ತೆ 16ನೇ ಅಧ್ಯಾಯ 27ನೇ ವಚನದಲ್ಲಿ ಮನುಷ್ಯ ಕುಮಾರನು ಅಂತ ಬರೆಯಲ್ಪಟ್ಟಿದೆ. 1ನೇ ಯೋಹಾನ 5ನೇ ಅಧ್ಯಾಯ 20ನೇ ವಚನದಲ್ಲಿ ದೇವರ ಮಗನು ಎಂಬುದಾಗಿ ಬರೆಯಲ್ಪಟ್ಟಿದೆ. ಮತ್ತು ಯೋಹಾನ 3ನೇ ಅಧ್ಯಾಯ 16ನೇ ವಚನವನ್ನು ನೀವು ಗಮನಿಸೋದಾದ್ರೆ, ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು ಎಂಬುದಾಗಿ ಬರೆಯಲ್ಪಟ್ಟಿದೆ. ಅಂದ್ರೆ ಈ ವಾಕ್ಯಗಳ ಅರ್ಥದಲ್ಲಿ ನಾವು ತಿಳಿದುಕೊಳ್ಳುವಂಥದ್ದು, ಒಂದು ಕಡೆ ಮನುಷ್ಯ ಕುಮಾರ ಅಂತ ಬರೆಯಲ್ಪಟ್ಟಿದೆ, ಇನ್ನೊಂದು ಕಡೆ ದೇವರ ಮಗನು ಎಂಬುದಾಗಿ ಬರೆಯಲ್ಪಟ್ಟಿದೆ. ಹಾಗಾದ್ರೆ ಮನುಷ್ಯ ಕುಮಾರ ಅಂದ್ರೆ ಏನು, ದೇವರ ಮಗನು ಅಂದ್ರೆ ಏನು ಎಂಬುದನ್ನು ನಾವು ಗಮನಿಸಿ ತಿಳಿದುಕೊಳ್ಳೋಣ. ಅದಕ್ಕಾಗಿ ಇನ್ನು ಕೆಲವು ವಾಕ್ಯಗಳನ್ನು ನಾವು ಗಮನಿಸೋಣ. ಮತ್ತಾಯ 1ನೇ ಅಧ್ಯಾಯ 1ನೇ ವಚನ. ಯೇಸು ಕ್ರಿಸ್ತನ ವಂಶಾವಳಿಯು ಆತನು ದಾವೀದನ ವಂಶದವನು, ದಾವೀದನು ಅಬ್ರಹಾಮನ ವಂಶದವನು. ಆಮೇನ್. ಇಲ್ಲಿ ನಾವು ಗಮನಿಸುವಂಥದ್ದು ಯೇಸು ಕ್ರಿಸ್ತರು ದಾವೀದ ವಂಶದವನು ಎಂಬುದಾಗಿ ಬರೆಯಲ್ಪಟ್ಟಿದೆ. ಇದೇ ವಾಕ್ಯವನ್ನು ನೀವು ಕಿಂಗ್ ಜೇಮ್ಸ್ ಬೈಬಲ್ನಲ್ಲಿ ನೋಡೋದಾದರೆ ದಾವೀದನ ಮಗನು ಎಂಬುದಾಗಿ ಬರೆಯಲ್ಪಟ್ಟಿದೆ. ಮತ್ತು ಮತ್ತಾಯ 24ನೇ ಅಧ್ಯಾಯ 43ನೇ ವಚನದಲ್ಲಿ ನೀವು ಗಮನಿಸೋದಾದರೆ ಯೇಸು ಕ್ರಿಸ್ತನು ಮೆಸ್ಸಿಯನ ಬಗ್ಗೆ, ಅಂದರೆ ತನ್ನ ಬಗ್ಗೆನೇ ತಾನು ಪರಿಷಾಯರ ಹತ್ರ ಕೇಳುವಂಥ ಸಮಯದಲ್ಲಿ ಪರಿಷಾಯರು ಕೊಡುವಂಥ ಉತ್ತರ ದಾವೀದನ ಮಗನು ಎಂಬುದಾಗಿ ಹೇಳುವವರಾಗಿರ್ತಾರೆ. ಅಂದರೆ ಬರಬೇಕಾದ ಮೆಸ್ಸಿಯನು ದಾವೀದನ ಮಗನು ಎಂಬುದಾಗಿ ಹೇಳುವವರಾಗಿದ್ದಾರೆ. ಈಗ ನಮಗಿಲ್ಲಿ ಪ್ರಶ್ನೆ ಉದ್ಭವಿಸುವಂಥದ್ದು, ಯೇಸು ಕ್ರಿಸ್ತರು ಮನುಷ್ಯ ಕುಮಾರನ ಅಥವಾ ದೇವರ ಮಗನ, ಅಂದರೆ ಯೆಹೋವನ ಮಗನ ಅಥವಾ ದಾವೀದನ ಮಗನ ಎಂಬುದಾಗಿ. ಯಾಕಂದರೆ ಟ್ರಿನಿಟಿ ಬೋಧನೆಯನ್ನು ಬೋಧಿಸುವಂಥವರು ಹೇಳುವುದೇನೆಂದರೆ ಇಲ್ಲಿ ತಂದೆ ಎಂಬುದಾಗಿ ಬರೆಯಲ್ಪಟ್ಟಿದೆ, ಆದುದರಿಂದ ತಂದೆ ಎಂಬುದಾಗಿ ತೆಗೆದುಕೊಳ್ತೇವೆ. ಮಗ ಎಂಬುದಾಗಿ ಬರೆಯಲ್ಪಟ್ಟಿದೆ, ಅದು ಯೆಹೋವನ ಮಗನಾಗಿದ್ದಾನೆ. ಮತ್ತು ಪರಿಶುದ್ಧಾತ್ಮ ಅಂತ ಬರೆಯಲ್ಪಟ್ಟಿದೆ, ಅದು ಬೇರೆ ಸಹಾಯಕ, ಅಂದರೆ ಮೂರನೇ ದೇವರು. ಇವರು ಮೂವರು ಸೇರಿ ಒಬ್ಬ ದೇವರಾಗಿದ್ದಾನೆ. ಆದರೆ ಮೂವರಿಗೂ ಒಂದೇ ಚಿತ್ತ, ಒಂದೇ ಆಲೋಚನೆ, ಒಂದೇ ಜ್ಞಾನ ಎಂಬುದಾಗಿ ಹೇಳುವವರಾಗಿರ್ತಾರೆ. ಆದರೆ ಇವರು ಆ ಇರುವಂಥ ವಾಕ್ಯವನ್ನು ಇದ್ದಾಗೆ ತೆಗೆದುಕೊಳ್ಳೋದಾದರೆ, ಈಗ ನೋಡಿದ ವಾಕ್ಯದ ಪ್ರಕಾರ ಅಂದರೆ ಮತ್ತಾಯ 16ನೇ 27ನೇ ವಚನದಲ್ಲಿ ಮನುಷ್ಯ ಕುಮಾರ ಅಂತ ಬರೆಯಲ್ಪಟ್ಟಿದೆ. 1 ಯೋಹಾನ 5:20ರಲ್ಲಿ ದೇವರ ಮಗನು ಅಂದರೆ ಯೆಹೋವನ ಮಗನು ಎಂಬುದಾಗಿ ಬರೆಯಲ್ಪಟ್ಟಿದೆ. ಮತ್ತು ಮತ್ತಾಯ 1ನೇ ಅಧ್ಯಾಯ 1ನೇ ವಚನದಲ್ಲಿ ದಾವೀದನ ಮಗನು ಎಂಬುದಾಗಿ ಬರೆಯಲ್ಪಟ್ಟಿದೆ. ಹಾಗಾದರೆ ಯೇಸು ಕ್ರಿಸ್ತರು ಯಾರ ಮಗನು ಎಂಬುದನ್ನು ನಾವು ಸತ್ಯವೇದದಲ್ಲಿ ಹುಡುಕಿ ತಿಳಿದುಕೊಳ್ಳಬೇಕು. ಅಥವಾ ಮಗನು ಅಂದರೆ ಅರ್ಥ ಏನು ಎಂಬುದನ್ನು ಸಹ ನಾವು ಗಮನಿಸುವವರಾಗಿರಬೇಕು. ಇನ್ನೊಂದು ವಾಕ್ಯವನ್ನು ಗಮನಿಸೋಣ. ಲೂಕ 3ನೇ ಅಧ್ಯಾಯ 23ನೇ ವಚನ. ಯೇಸು ಉಪದೇಶ ಮಾಡುವುದಕ್ಕೆ ಪ್ರಾರಂಭಿಸಿದಾಗ ಹೆಚ್ಚು ಕಡಿಮೆ 30 ವರ್ಷದವನಾಗಿದ್ದನು. ಆತನು ಜನರ ಎಣಿಕೆಯಲ್ಲಿ ಯೋಸೇಫನ ಮಗನು. ಆಮೇನ್. ಸ್ಪಷ್ಟವಾಗಿ ಗಮನಿಸಿ, ಆತನು ಜನರ ಎಣಿಕೆಯಲ್ಲಿ ಯೋಸೇಫನ ಮಗನು ಎಂಬುದಾಗಿ ಬರೆಯಲ್ಪಟ್ಟಿದೆ. ಇದೇ ವಾಕ್ಯವನ್ನು ಮತ್ತಾಯ 13ನೇ ಅಧ್ಯಾಯ 55ನೇ ವಚನದಲ್ಲಿ ಗಮನಿಸೋದಾದರೆ, ಇವನು ಆ ಬಡಗಿಯ ಮಗನಲ್ಲವೇ ಎಂಬುದಾಗಿ ಪರಿಷಾಯರು ಸದ್ದುಕಾಯರು ಹೇಳುವವರಾಗಿದ್ದಾರೆ. ಅಂದರೆ ಯೇಸು ಕ್ರಿಸ್ತನ ಕುರಿತು ಆ ಬಡಗಿ ಅಂದರೆ ಯೋಸೇಫನ ಮಗನಲ್ಲವೇ ಎಂಬುದಾಗಿ. ಈಗ ಇದರಲ್ಲಿ ಪ್ರಶ್ನೆ, ಟ್ರಿನಿಟಿ ಬೋಧನೆಯನ್ನು ಬೋಧಿಸುವವರ ರೀತಿಯಲ್ಲಿ ನಾವು ಕೇಳೋದಾದರೆ ಯೇಸು ಕ್ರಿಸ್ತರು ಯೋಸೇಫನ ಮಗನ, ದಾವೀದನ ಮಗನ, ಯೆಹೋವನ ಮಗನ? ಯಾಕಂದರೆ ಅಲ್ಲಿ ಮಗ ಎಂಬುದಾಗಿ ಬರೆಯಲ್ಪಟ್ಟಿದೆ. ಆದುದರಿಂದ ನಾವು ಯೆಹೋವನ ಮಗ ಎಂಬುದಾಗಿ ಹೇಳ್ತೇವೆ ಎಂಬುದಾಗಿ ಹೇಳುವವರಾಗಿದ್ದಾರೆ. ಬರೀ ಟ್ರಿನಿಟಿ ಉಪದೇಶ ಮಾಡೋರು ಮಾತ್ರ ಅಲ್ಲ, ಯೆಹೋವ ಸಾಕ್ಷಿಗಳು ಕೂಡ ಈ ಪದ ಬಳಕೆಯನ್ನು ಮಾಡುವವರಾಗಿದ್ದಾರೆ. ಅಂದರೆ ಈ ಭೂಲೋಕದಲ್ಲಿರುವಂಥ ಸರಿಸುಮಾರು 43,000ಕ್ಕಿಂತ ಹೆಚ್ಚು ಡಿನಾಮಿನೇಷನ್ ಅವರು ಯೇಸು ಕ್ರಿಸ್ತನನ್ನು ದೇವರು ಎಂಬುದಾಗಿ ಒಪ್ಪಿಕೊಳ್ಳೋದಿಲ್ಲ ನನ್ನ ಸಹೋದರ ಸಹೋದರಿಯರೇ. ಆದರೆ ಸತ್ಯವೇದ ವಾಕ್ಯವು ನಮಗೆ ಹೇಳುವಂಥದ್ದು ಯೇಸು ಕ್ರಿಸ್ತರು ತಂದೆಯಾಗೂ ಇದ್ದಾರೆ, ಮಗನಾಗೂ ಇದ್ದಾರೆ, ಪರಿಶುದ್ಧಾತ್ಮನಾಗೂ ಇದ್ದಾರೆ ಎಂಬುದಾಗಿ ಅನೇಕ ವಾಕ್ಯಗಳನ್ನು ಇಲ್ಲಿವರೆಗೂ ನಾವು ಗಮನಿಸಿದೆವು. ಸರಿ, ಇದರಲ್ಲಿ ಟ್ರಿನಿಟಿ ಬೋಧನೆಯನ್ನು ಬೋಧಿಸುವವರಿಗೆ ಅಥವಾ ಯೆಹೋವ ಸಾಕ್ಷಿಗಳು ಎಂಬುದಾಗಿ ಬೋಧಿಸುವಂಥ ಬೋಧಕರಿಗೆ ನಾವು ಕೇಳೋದಾದರೆ, ಸೆಕೆಂಡ್ ಕಮಿಂಗ್ ಅಂದರೆ ಎರಡನೇದಾಗಿ ಯಾರು ಬರ್ತಾರೆ ಎಂಬುದಾಗಿ ಕೇಳೋದಾದರೆ ಅವ್ರು ಹೇಳುವಂಥದ್ದು ಯೇಸು ಕ್ರಿಸ್ತರು ಬರುವವರಾಗಿದ್ದಾರೆ ಎಂಬುದಾಗಿ ಹೇಳ್ತಾರೆ. ಆದರೆ ಯೆಶಾಯ 66ನೇ ಅಧ್ಯಾಯ 15ನೇ ವಚನ, ಆಹಾ, ಯೆಹೋವನು ಬೆಂಕಿಯನ್ನು ಕಟ್ಟಿಕೊಂಡು ಬರುವನು, ಆತನ ರಥಗಳು ಬಿರುಗಾಳಿಯಂತಿರುವವು, ರೌದ್ರಾವೇಶದಿಂದ ತನ್ನ ಸಿಟ್ಟನ್ನು ತೀರಿಸುವನು, ಅಗ್ನಿಜ್ವಾಲೆಯಿಂದ ಖಂಡಿಸುವನು. ಆಮೇನ್. ಈ ವಾಕ್ಯದಲ್ಲಿ ನಾವು ಗಮನಿಸುವಂಥದ್ದು ಯೆಹೋವನು ಬೆಂಕಿಯನ್ನು ಕಟ್ಟಿಕೊಂಡು ಬರುವನು ಎಂಬುದಾಗಿ ಬರೆಯಲ್ಪಟ್ಟಿದೆ. ಅಂದರೆ ಇದು ಯೇಸು ಕ್ರಿಸ್ತನ ಎರಡನೇ ಬರೋಣ, ಅಂದರೆ ಯೆಹೋವನೇ ಬರುತ್ತಿದ್ದಾನೆ ಎಂಬುದಾಗಿ ಈ ವಾಕ್ಯ ನಮಗೆ ತಿಳಿಸುವಂಥದ್ದಾಗಿದೆ. ಇನ್ನೊಂದು ವಾಕ್ಯವನ್ನು ಗಮನಿಸೋಣ. ಪ್ರಕಟಣೆ 14ನೇ ಅಧ್ಯಾಯ 14ನೇ ವಚನ, ನಾನು ನೋಡಲಾಗಿ ಇಗೋ, ಪ್ರಕಾಶಮಾನವಾದ ಒಂದು ಮೇಘವು ನನಗೆ ಕಾಣಿಸಿತು. ಆ ಮೇಘದ ಮೇಲೆ ಮನುಷ್ಯ ಕುಮಾರನಂತಿದ್ದವನೊಬ್ಬನು ಕೂತಿರುವುದನ್ನು ಕಂಡೆನು. ಆತನ ತಲೆಯ ಮೇಲೆ ಚಿನ್ನದ ಕಿರೀಟವು, ಆತನ ಕೈಯಲ್ಲಿ ಹದವಾದ ಕುಡುಗೋಲು ಇದ್ದವು. ಆಮೇನ್. ಪ್ರೀತಿಯ ಸಹೋದರ ಸಹೋದರಿಯರೇ, ಈ ವಚನವು ಎರಡನೇ ಬರೋಣವನ್ನು ಸೂಚಿಸುವಂಥದ್ದು. ಪ್ರಕಟಣೆ 14:14 ಹೇಳುತ್ತದೆ ಮನುಷ್ಯ ಕುಮಾರನಂತಿದ್ದವನು ಎಂಬುದಾಗಿ. ಯೆಶಾಯ 66ನೇ ಅಧ್ಯಾಯ 5ನೇ ವಚನ ಹೇಳುವಂಥದ್ದು ಯೆಹೋವನು ಬೆಂಕಿಯನ್ನು ಕಟ್ಟಿಕೊಂಡು ಬರುವನು ಎಂಬುದಾಗಿ. ಆದರೆ ಬರುವಂಥದ್ದು ಯಾರು? ಯೆಹೋವನ, ಯೇಸು ಕ್ರಿಸ್ತನ ಎಂಬುದಾಗಿ ಸತ್ಯವೇದವನ್ನು ನಾವು ಕೇಳೋದಾದರೆ, ಹಳೆಯ ಒಡಂಬಡಿಕೆಯಲ್ಲಿ ಇರುವಾತನಾಗಿ ಇದ್ದಂಥವ್ರು, ಅಂದರೆ ಯೆಹೋವನಾಗಿ ಇದ್ದಂಥವರು ಹೊಸ ಒಡಂಬಡಿಕೆಯಲ್ಲಿ ಯೇಸು ಕ್ರಿಸ್ತನಾಗಿ, ಅಂದರೆ ರಕ್ಷಕನಾಗಿ, ಮನುಷ್ಯ ಕುಮಾರನಾಗಿ ಬಂದಿದ್ದಾರೆ. ಅವರೇ ಈಗಲೂ ಕೂಡ ಯೆಹೋವನಾಗಿ ಬರೋದಿಲ್ಲ, ಯೇಸು ಕ್ರಿಸ್ತರಾಗಿ, ಅದರಲ್ಲೂ ಮನುಷ್ಯ ಕುಮಾರನಾಗಿ ಬರ್ತಾನೆ ಎಂಬುದಾಗಿ ತಿಳಿದಿರಬೇಕು ನನ್ನ ಸಹೋದರ ಸಹೋದರಿಯರೇ. ಸರಿ, ಈಗ ಮತ್ತಾಯ 17ನೇ ಅಧ್ಯಾಯ ವಚನ 22ರಿಂದ 23ರವರೆಗೂ ಗಮನಿಸೋಣ. ಅವರು ಗಲಿಲಾಯದಲ್ಲಿ ಗುಂಪು ಗುಂಪಾಗಿ ಕೂಡುತ್ತಿರುವಾಗ ಯೇಸು ಅವರಿಗೆ, ಮನುಷ್ಯ ಕುಮಾರನು ಮನುಷ್ಯರ ಕೈಗೆ ಒಪ್ಪಿಸಿಕೊಡಲ್ಪಡುವನು, ಅವರು ಆತನನ್ನು ಕೊಲ್ಲುವರು, ಸತ್ತು ಮೂರನೆಯ ದಿನದಲ್ಲಿ ಆತನು ಜೀವಿತನಾಗಿ ಎಬ್ಬಿಸಲ್ಪಡುವನು ಎಂದು ಹೇಳಿದನು. ಅದನ್ನು ಕೇಳಿ ಅವರು ಬಹಳ ದುಃಖಪಟ್ಟರು. ಆಮೇನ್. ಸ್ಪಷ್ಟವಾಗಿ ಗಮನಿಸಿ ನನ್ನ ಸಹೋದರ ಸಹೋದರರೇ, ಯೇಸು ಎಂಬುದಾಗಿ ಇಲ್ಲಿ ಬರೆಯಲ್ಪಟ್ಟಿದೆ ಮತ್ತು ಅವರು ಹೇಳುವಂಥ ಮಾತು ಮನುಷ್ಯ ಕುಮಾರನು ಮನುಷ್ಯರ ಕೈಗೆ ಒಪ್ಪಿಸಲ್ಪಡುವನು ಎಂಬುದಾಗಿ. ಹಾಗಾದ್ರೆ ಯೇಸು ಕ್ರಿಸ್ತರು ಹೇಳ್ತಾರೆ ಮನುಷ್ಯ ಕುಮಾರನನ್ನು ಮನುಷ್ಯರ ಕೈಗೆ ಒಪ್ಪಿಸಲ್ಪಡುವರು ಎಂಬುದಾಗಿ. ಹಾಗಾದ್ರೆ ಯೇಸು ಕ್ರಿಸ್ತರು ಯಾರು? ಮನುಷ್ಯರೇ ಅಲ್ವಾ? ಹಾಗಾದ್ರೆ ಯಾರ ಬಗ್ಗೆ ಬರೆಯಲ್ಪಟ್ಟಿದೆ ಇಲ್ಲಿ? ಅವ್ರ ಬಗ್ಗೆ ಅವರೇ ತಾನೇ ಹೇಳ್ತಾ ಇರುವಂಥದ್ದು. ಈಗ ಯೇಸು ಕ್ರಿಸ್ತರು ಹೇಳ್ತಿದ್ದಾರೆ ಮನುಷ್ಯ ಕುಮಾರನನ್ನು ಹಿಡ್ಕೊಡುವರು ಎಂಬುದಾಗಿ. ಹಾಗಾದ್ರೆ ಅವರೇ ಹೇಳ್ಬೋದಲ್ಲ, ನನ್ನನ್ನು ಹಿಡ್ಕೊಳ್ತಾರೆ ಎಂಬುದಾಗಿ ಅಲ್ವಾ? ಸೊ ನಾವು ಅರ್ಥ ಮಾಡ್ಕೋಬೇಕು, ಅವರು ಯೇಸು ಕ್ರಿಸ್ತನ ಹಾಗೆ, ಅಂದರೆ ಅವರು ದೇವರಾಗಿ ನಿಂತುಕೊಂಡು ಆಡುವಂಥ ಮಾತು, ದೇವರ ಸ್ಥಾನದಲ್ಲಿ ಇದ್ದುಕೊಂಡು ಆಡುವಂಥ ಮಾತು ನನ್ನ ಸಹೋದರ ಸಹೋದರಿಯರೇ. ಅಂದರೆ ಮನುಷ್ಯ ಕುಮಾರನು ಅಂದರೆ ಮನುಷ್ಯ ಎಂಬುದಾಗಿ ಅರ್ಥ, ದೈವಕುಮಾರ ಅಂದರೆ ದೇವರು ಎಂಬುದಾಗಿ ಅರ್ಥ ಎಂಬುದನ್ನು ಸ್ಪಷ್ಟವಾಗಿ ತಿಳಿದಿರಬೇಕು. ಇಂದಿನ ಅನೇಕ ಡಿನಾಮಿನೇಷನ್ಗಳವರು ಅಥವಾ ಉಪದೇಶಕರು ಹೇಳುವಂಥದ್ದು, ಯೇಸು ಕ್ರಿಸ್ತರು ತನ್ನನ್ನು ತಾನೇ ದೇವರು ಎಂಬುದಾಗಿ ಎಲ್ಲಾದರೂ ಹೇಳ್ಕೊಂಡಿದ್ದಾರಾ, ಒಂದೇ ಒಂದು ವಾಕ್ಯ ತೋರಿಸಿ ಎಂಬುದಾಗಿ ಚಾಲೆಂಜ್ ಮಾಡುವವರಾಗಿದ್ದಾರೆ. ಅದಕ್ಕೆ ಎಷ್ಟೋ ವಚನಗಳಿವೆ ಬ್ರದರ್ ಸಿಸ್ಟರ್ಸ್, ಆದರೆ ಅದನ್ನು ಯಾರು ಕೂಡ ಅಂಗೀಕರಿಸ್ಕೊಳ್ತಾನೆ ಇಲ್ಲ ಇವತ್ತು. ಸರಿ, ಮತ್ತಾಯ 26ನೇ ಅಧ್ಯಾಯ 1 ಮತ್ತು 2ನೇ ವಚನವನ್ನು ನೀವು ಗಮನಿಸೋದಾದರೆ, ಆಗ ಮನುಷ್ಯ ಕುಮಾರನನ್ನು ಸಿಲುಬೆಗೆ ಹಾಕುವುದಕ್ಕೆ ಒಪ್ಪಿಸಿಕೊಡೋಣವಾಗುವುದು ಎಂಬುದಾಗಿ ಬರೆಯಲ್ಪಟ್ಟಿದೆ. ಯೇಸು ಕ್ರಿಸ್ತರು ಹೇಳುವಂಥ ಮಾತು, ಆಗ ಮನುಷ್ಯ ಕುಮಾರನನ್ನು ಸಿಲುಬೆಗೆ ಹಾಕುತ್ತಾರೆ ಎಂಬುದಾಗಿ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ. ಈಗ ಯೇಸು ಕ್ರಿಸ್ತರೇ ಮನುಷ್ಯ ಕುಮಾರನ ಬಗ್ಗೆ ಮಾತಾಡ್ತಿದ್ದಾರೆ. ಹಾಗಾದ್ರೆ ಮನುಷ್ಯ ಕುಮಾರನ ಯಾರು? ಒಮ್ಮೆ ಯೋಚನೆ ಮಾಡಿ ನೋಡಿ, ಅವರೇ ಅಲ್ವಾ? ಯೇಸು ಕ್ರಿಸ್ತರು ಮನುಷ್ಯ ಕುಮಾರನಾಗಿದ್ರು, ದೇವಕುಮಾರನಾಗಿಯೂ ಇದ್ರು. ಅಂದರೆ ಅವರು ಮನುಷ್ಯನಾಗಿ ಇದ್ರು, ದೇವರಾಗಿ ಇದ್ರು ಎಂಬುದನ್ನು ಸ್ಪಷ್ಟವಾಗಿ ತಿಳಿದಿರಬೇಕು ನನ್ನ ಸಹೋದರ ಸಹೋದರರೇ. ಸರಿ, ರೋಮಾಪುರದವರಿಗೆ ಬರೆದ ಪತ್ರಿಕೆ 1ನೇ ಅಧ್ಯಾಯ 4ನೇ ವಚನವನ್ನು ಗಮನಿಸೋಣ. ಆತನು ವಂಶಕ್ರಮದಿಂದ ದಾವೀದನ ವಂಶದಲ್ಲಿ ಹುಟ್ಟಿದವನು, ಪವಿತ್ರವಾದ ಆತ್ಮವುಳ್ಳವನಾಗಿದ್ದು ಸತ್ತ ಮೇಲೆ ಜೀವಿತನಾಗಿ ಎದ್ದು ಬಂದ ಮಹತ್ ಕಾರ್ಯಗಳಿಂದ ದೇವಕುಮಾರನೆಂದು ನಿರ್ಣಯಿಸಲ್ಪಟ್ಟವನು ಆಗಿದ್ದಾನೆ. ಆಮೇನ್. ಒಂದೇ ವಚನದಲ್ಲಿ ಬ್ರದರ್ ಸಿಸ್ಟರ್ಸ್ ಸ್ಪಷ್ಟವಾಗಿ ಗಮನಿಸಿ, ಒಂದೇ ವಚನದಲ್ಲಿ ನಾವು ಗಮನಿಸುವಂಥದ್ದು ಆತನು ವಂಶಕ್ರಮದಿಂದ ದಾವೀದನ ವಂಶದಲ್ಲಿ ಹುಟ್ಟಿದನು ಎಂಬುದಾಗಿ ಬರೆಯಲ್ಪಟ್ಟಿದೆ. ಅದೇ ಯೇಸು ಕ್ರಿಸ್ತರು ದೇವಕುಮಾರನೆಂದು ನಿರ್ಣಯಿಸಲ್ಪಟ್ಟನು ಎಂಬುದಾಗಿ. ಹಾಗಾದರೆ ಈ ವಾಕ್ಯ ನಮಗೆ ತಿಳಿಸುವಂಥದ್ದು, ಆತನು ಮನುಷ್ಯ ಕುಮಾರನೂ ಆಗಿದ್ರು, ದೇವಕುಮಾರನೂ ಆಗಿದ್ರು, ಅಂದರೆ ದೇವರು ಆಗಿದ್ರು, ಮನುಷ್ಯರು ಆಗಿದ್ರು ಎಂಬುದಾಗಿ ಈ ವಾಕ್ಯ ನಮಗೆ ತಿಳಿಸುವಂಥದ್ದಾಗಿದೆ. ಸರಿ, ಈಗ ಇನ್ನೂ ಸ್ಪಷ್ಟವಾದ ವಾಕ್ಯವನ್ನು ಗಮನಿಸೋಣ. ಮನುಷ್ಯ ಕುಮಾರನಾಗಿದ್ದಂಥ ಯೇಸು ಕ್ರಿಸ್ತರೇ ದೇವರಾಗಿದ್ರು, ಅಂದರೆ ಮನುಷ್ಯನಾಗಿದ್ದಂಥ ಯೇಸು ಕ್ರಿಸ್ತರೇ ದೇವರಾಗಿದ್ರು ಎಂಬುದಾಗಿ ವಾಕ್ಯ ನಮಗೆ ತಿಳಿಸುವಂಥದ್ದಾಗಿದೆ. ಯೋಹಾನ 10ನೇ ಅಧ್ಯಾಯ 30ನೇ ವಚನ, ನಾನು ತಂದೆಯು ಒಂದಾಗಿದ್ದೇವೆ ಅಂದನು. ಆಮೇನ್. ಸ್ಪಷ್ಟವಾಗಿ ಗಮನಿಸಿ, ಯೇಸು ಕ್ರಿಸ್ತರು ಹೇಳುವಂಥದ್ದು ನಾನು ತಂದೆಯು ಒಂದಾಗಿದ್ದೇವೆ ಎಂಬುದಾಗಿ, ಅಂದರೆ ನಾನು ತಂದೆ ಒಂದೇನೆ ಎಂಬುದಾಗಿ ಇಲ್ಲಿ ಹೇಳುವವರಾಗಿದ್ದಾರೆ. ಅಂದರೆ ನಾನೇ ತಂದೆಯಾದ ದೇವರು ಎಂಬುದಾಗಿ ಇಲ್ಲಿ ಹೇಳ್ತಿದ್ದಾರೆ. ಇದನ್ನು ತ್ರಯೇಕ ಬೋಧನೆಯನ್ನು ಹೇಳುವಂಥವ್ರು ಹೇಳುವಂಥದ್ದು, ತಂದೆ ನಾನು ಇಬ್ಬರು ಒಂದಾಗಿದ್ದೇವೆ, ನಾವಿಬ್ಬರಿದ್ದೇವೆ ಎಂಬುದಾಗಿ ವಾಕ್ಯದಲ್ಲಿ ಹೇಳ್ತಿದ್ದಾರೆ ಎಂಬುದಾಗಿ. ಆದರೆ ಅದರ ಅರ್ಥ ನಾನು ತಂದೆಯು ಒಂದಾಗಿದ್ದೇವೆ ಅಂದರೆ ಇಬ್ಬರಲ್ಲ, ಯೇಸು ಕ್ರಿಸ್ತನೇ ತಂದೆಯಾಗಿದ್ದಾನೆ ಎಂಬುದಾಗಿ ಅವರೇ ಹೇಳ್ತಿದ್ದಾರೆ. ಅದಕ್ಕೆ ವಾಕ್ಯ ಆಧಾರ ಇದೇ ಯೋಹಾನ 10ನೇ ಅಧ್ಯಾಯ 33ನೇ ವಚನವನ್ನು ಗಮನಿಸೋಣ. ಯೆಹೂದ್ಯರು, ನಾವು ನಿನ್ನ ಮೇಲೆ ಕಲ್ಲೆಸೆಯುವುದು ಒಳ್ಳೆ ಕಾರ್ಯದ ದೆಸೆಯಿಂದಲ್ಲ, ದೇವದೂಷಣೆಯ ದೆಸೆಯಿಂದಲೂ ನೀನು ಮನುಷ್ಯನಾಗಿದ್ದು ನಿನ್ನನ್ನು ನೀನೇ ದೇವರನ್ನಾಗಿ ಮಾಡಿಕೊಳ್ಳುವುದರ ದೆಸೆಯಿಂದಲೂ ನಿನ್ನ ಮೇಲೆ ಕಲ್ಲೆಸೆಯುತ್ತೇವೆ ಅಂದರು. ಆಮೇನ್. ಸ್ಪಷ್ಟವಾಗಿ ಗಮನಿಸಿ, 10ನೇ ಅಧ್ಯಾಯ 30ನೇ ವಚನದಲ್ಲಿ ಹೇಳ್ತಿದ್ದಾರೆ, ನಾನು ತಂದೆ ಒಂದಾಗಿದ್ದೇವೆ ಅಂತ. ನಾನು ತಂದೆ ಒಂದಾಗಿದ್ದೇವೆ ಎಂಬುದಾಗಿ ಸತ್ಯವೇದದ ಪ್ರಕಾರ ಅರ್ಥವೇನೆಂದರೆ ಮನುಷ್ಯನಾಗಿರುವಂಥ ಯೇಸು ಕ್ರಿಸ್ತನೇ ದೇವರಾಗಿದ್ದಾನೆ ಎಂಬುದಾಗಿ ಅರ್ಥ. ಗಮನಿಸಿ, ನೀನು ಮನುಷ್ಯನಾಗಿದ್ದು ನಿನ್ನನ್ನು ನೀನೇ ದೇವರನ್ನಾಗಿ ಮಾಡಿಕೊಳ್ಳುವುದರ ದೆಸೆಯಿಂದ ಎಂಬುದಾಗಿ ಬರೆಯಲ್ಪಟ್ಟಿದೆ. ಅಂದ್ರೆ ಯೇಸು ಕ್ರಿಸ್ತರು ಹೇಳುವಂತ ಮಾತು ನಾನು ತಂದೆಯು ಒಂದಾಗಿದ್ದೇವೆ ಎಂಬುದರ ನಿಜವಾದ ಅರ್ಥ ನಾನೇ ದೇವರಾಗಿದ್ದೇನೆ ಎಂಬುದು ಅರ್ಥ ಎಂಬುದಾಗಿ ವಾಕ್ಯ ನಮಗೆ ತಿಳಿಸುವಂಥದ್ದಾಗಿದೆ. ಸರಿ, ನಾವು ಕೆಲವೊಂದು ವಾಕ್ಯವನ್ನು ಗಮನಿಸುವಾಗ ಅವರು ಮನುಷ್ಯನಾಗೂ ನಿಂತು ಮಾತಾಡಿದ್ದಾರೆ, ದೇವರಾಗಿಯೂ ನಿಂತು ಮಾತನಾಡಿದ್ದಾರೆ. ನಾವು ಇನ್ನೊಂದು ವಿಷಯವನ್ನು ಸ್ಪಷ್ಟವಾಗಿ ತಿಳಿದಿರಬೇಕು. ಸತ್ಯವೇದದಲ್ಲಿ ನಮಗೆ ಬೇಕಾದಂಥ ವಾಕ್ಯಗಳನ್ನು ಆರಿಸಿಕೊಂಡು ಇಲ್ಲಿ ತಂದೆ ಎಂಬುದಾಗಿ ಬರೆಯಲ್ಪಟ್ಟಿದೆ, ತಂದೆನೇ ಬೇರೆ, ಮಗ ಎಂಬುದಾಗಿ ಬರೆಯಲ್ಪಟ್ಟಿದೆ, ಮಗನೇ ಬೇರೆ, ಪರಿಶುದ್ಧಾತ್ಮ ಎಂಬುದಾಗಿ ಬರೆಯಲ್ಪಟ್ಟಿದೆ, ಪರಿಶುದ್ಧಾತ್ಮನೇ ಬೇರೆ ಎಂಬುದಾಗಿ ನಮ್ಮ ಶಾರೀರಿಕವಾದ ಆಲೋಚನೆಯಿಂದ ಆಲೋಚನೆಗಳನ್ನು ಮಾಡಬಾರದು. ಯೇಸು ಕ್ರಿಸ್ತನ ಬಗ್ಗೆ ಎಲ್ಲಿ ತಂದೆ ಎಂಬುದಾಗಿ ಬರೆಯಲ್ಪಟ್ಟಿದೆ, ಎಲ್ಲಿ ಮಗ ಎಂಬುದಾಗಿ ಬರೆಯಲ್ಪಟ್ಟಿದೆ ಎಂಬುದಾಗಿ ಓದಿ ಹುಡುಕಿ ತಿಳಿದುಕೊಳ್ಳುವವರಾಗಿರಬೇಕು. ಯಾಕಂದರೆ ಯೇಸು ಕ್ರಿಸ್ತರು ತಂದೆಯಾಗಿಯೂ ಇದ್ರು, ಯೇಸು ಕ್ರಿಸ್ತರು ಮಗನಾಗಿಯೂ ಇದ್ರು. ಅಂದರೆ ಅವರೇ ದೇವರಾಗಿಯೂ ಇದ್ರು, ಅವರೇ ಮನುಷ್ಯನಾಗಿಯೂ ಇದ್ರು ಎಂಬುದಾಗಿ. ಅದಕ್ಕೆ ಕೆಲವೊಂದು ವಾಕ್ಯವನ್ನು ನಾವು ಗಮನಿಸೋದಾದ್ರೆ ಯೋಹಾನ 14ನೇ ಅಧ್ಯಾಯ 28ನೇ ವಚನವನ್ನು ನೀವು ಗಮನಿಸೋದಾದ್ರೆ, ತಂದೆಯು ನನಗಿಂತ ದೊಡ್ಡವನು ಎಂಬುದಾಗಿ ಬರೆಯಲ್ಪಟ್ಟಿದೆ. ಅಂದರೆ ಇವರು ಭೂಮಿಯಲ್ಲಿರಬೇಕಾದ್ರೆ ಮನುಷ್ಯನ ಸ್ಥಾನದಲ್ಲಿ ನಿಂತುಕೊಂಡು, ಅಂದರೆ ಮನುಷ್ಯನಾಗಿ ಆಡುವಂಥ ಮಾತು ತಂದೆಯು ನನಗಿಂತ ದೊಡ್ಡವನಾಗಿದ್ದಾನೆ ಎಂಬುದಾಗಿ ಈ ವಾಕ್ಯದಲ್ಲಿ ತಿಳಿಸುವಂಥದ್ದಾಗಿದೆ. ಮತ್ತು ಯೋಹಾನ 14ನೇ ಅಧ್ಯಾಯ 9ನೇ ವಚನವನ್ನು ಗಮನಿಸೋದಾದ್ರೆ, ನನ್ನನ್ನು ನೋಡಿದವನು ತಂದೆಯನ್ನು ನೋಡಿದ್ದಾನೆ ಎಂಬುದಾಗಿ ಬರೆಯಲ್ಪಟ್ಟಿದೆ. ಅಂದರೆ ಈ ವಾಕ್ಯವು ಯೇಸು ಕ್ರಿಸ್ತರು ದೇವರಾಗಿ ನಿಂತುಕೊಂಡು, ಅಂದರೆ ದೇವರ ಸ್ಥಾನದಲ್ಲಿ ನಿಂತುಕೊಂಡು ಆಡುವಂತಹ ಮಾತು ಎಂಬುದನ್ನು ಸ್ಪಷ್ಟವಾಗಿ ತಿಳಿದಿರಬೇಕು. ಯೋಹಾನ 14:28ರಲ್ಲಿ ತಂದೆ ನನಗಿಂತ ದೊಡ್ಡವನು, ಅಂದರೆ ಅವರು ಮನುಷ್ಯನಾಗಿ ಮಾತನಾಡ್ತಿದ್ದಾರೆ. ಯೋಹಾನ 14:9ರಲ್ಲಿ ನನ್ನನ್ನು ನೋಡಿದವನು ತಂದೆಯನ್ನು ನೋಡಿದ್ದಾನೆ ಎಂಬುದಾಗಿ ದೇವರಾಗಿ ಮಾತನಾಡುವಂತಹ ಮಾತು ನನ್ನ ಸಹೋದರ ಸಹೋದರಿಯರೇ. ಸರಿ, ಕಳೆದ ಭಾಗದಲ್ಲಿ ನಾವು ಗಮನಿಸಿದೆವು ಬೇರು ಚಿಗುರು ಅಂದರೆ ಯೆಹೋವನೇ ಯೇಸು ಕ್ರಿಸ್ತರು ಎಂಬುದಾಗಿ. ಈಗಲೂ ಸಹ ಒಂದು ವಾಕ್ಯವನ್ನು ಗಮನಿಸೋಣ. ಪ್ರಕಟಣೆ 22ನೇ ಅಧ್ಯಾಯ 16ನೇ ವಚನ. ಯೇಸು ಎಂಬ ನಾನು ನನ್ನ ಸಭೆಗಳ ಪ್ರಯೋಜನಾರ್ಥಕವಾಗಿ ಈ ಸಂಗತಿಗಳ ವಿಷಯವಾಗಿ ನಿಮಗೆ ಸಾಕ್ಷಿ ಹೇಳುವುದಕ್ಕೋಸ್ಕರ ನನ್ನ ದೂತನನ್ನು ಕಳುಹಿಸಿಕೊಟ್ಟೆನು. ನಾನು ದಾವೀದನ ವಂಶವೆಂಬ ಬುಡದಿಂದ ಹುಟ್ಟಿದ ಚಿಗುರು, ಅವನ ಸಂತತಿಯು ಉದಯ ಸೂಚಕವಾದ ಪ್ರಕಾಶವುಳ್ಳ ನಕ್ಷತ್ರವೂ ಆಗಿದ್ದೇನೆ. ಆಮೇನ್. ಈ ವಾಕ್ಯದಲ್ಲಿ ನಾವು ಗಮನಿಸುವಂಥದ್ದು ಯೇಸು ಎಂಬ ನಾನು ಎಂಬುದಾಗಿ ಬರೆಯಲ್ಪಟ್ಟಿದೆ ಮತ್ತು ನಾನು ದಾವೀದ ವಂಶವೆಂಬ ಬುಡದಿಂದ ಹುಟ್ಟಿದ ಚಿಗುರು ಎಂಬುದಾಗಿ. ಇದೇ ವಚನವನ್ನು ಕಿಂಗ್ ಜೇಮ್ಸ್ ಬೈಬಲ್ ನೀವು ಓದೋದಾದ್ರೆ ನಾನು ದಾವೀದನ ಬೇರು ಸಂತತಿಯು ಎಂಬುದಾಗಿ ಬರೆಯಲ್ಪಟ್ಟಿದೆ. ಅಂದರೆ ದಾವೀದನ ಬೇರು ಅಂದರೆ ದಾವೀದನನ್ನು ಸೃಷ್ಟಿ ಮಾಡಿದವನು ನಾನೇ, ಸಂತತಿ ಅಂದರೆ ದಾವೀದನ ಸಂತಾನದಲ್ಲಿ ಹುಟ್ಟುವವನು ನಾನೇ, ಅಂದರೆ ಸೃಷ್ಟಿ ಮಾಡಿರೋ ನಾನೇ, ಆ ಸೃಷ್ಟಿಯಿಂದ ಬರೋನು ನಾನೇ ಎಂಬುದಾಗಿ ಈ ವಾಕ್ಯ ನಮಗೆ ತಿಳಿಸುವಂಥದ್ದಾಗಿದೆ ನನ್ನ ಸಹೋದರ ಸಹೋದರಿಯರೇ. ಅಂದರೆ ಇದರ ಸಂಪೂರ್ಣ ಅರ್ಥ ಯೆಹೋವನು ನಾನೇ, ಯೇಸು ಕ್ರಿಸ್ತನು ನಾನೇ ಎಂಬುದಾಗಿ ಅರ್ಥ. ಸರಿ, ಯೇಸು ಕ್ರಿಸ್ತರು ದೇವರಾಗೂ ಇದ್ದಾರೆ ಮತ್ತು ಮನುಷ್ಯರಾಗೂ ಇದ್ದಾರೆ ಎಂಬುದಕ್ಕೆ ಇನ್ನು ಕೆಲವು ವಾಕ್ಯವನ್ನು ಗಮನಿಸೋಣ. ಇಬ್ರಿಯ 2ನೇ ಅಧ್ಯಾಯ 9ನೇ ವಚನವನ್ನು ನೀವು ಗಮನಿಸೋದಾದರೆ, ದೇವದೂತರಿಗಿಂತ ಸ್ವಲ್ಪ ಕಡಿಮೆಯಾಗಿ ಮಾಡಲ್ಪಟ್ಟ ಒಬ್ಬ ಆತನು ಅಂದರೆ ಯೇಸು ಎಂಬುದಾಗಿ ಬರೆಯಲ್ಪಟ್ಟಿದೆ. ಅಂದರೆ ಈ ವಾಕ್ಯ ಹೇಳುವಂಥದ್ದು ಯೇಸು ಕ್ರಿಸ್ತನನ್ನು ದೇವದೂತರಿಗಿಂತ ಸ್ವಲ್ಪ ಕಡಿಮೆಯಾಗಿ ಅಂದರೆ ಮನುಷ್ಯರಾಗಿ ಎಂಬುದಾಗಿ ಅರ್ಥ. ಈಗ ಇಬ್ರಿಯ 1ನೇ ಅಧ್ಯಾಯ 6ನೇ ವಚನವನ್ನು ನೀವು ಗಮನಿಸೋದಾದರೆ, ಮಗನನ್ನು ಭೂಲೋಕದೊಳಗೆ ತಿರುಗಿ ಬರಮಾಡುವಾಗ ದೇವದೂತರೆಲ್ಲರೂ ಆತನಿಗೆ ಅಡ್ಡ ಬೀಳಲಿ ಎಂದು ಹೇಳುತ್ತಾನೆ ಎಂಬುದಾಗಿ ಬರೆಯಲ್ಪಟ್ಟಿದೆ. ಇಲ್ಲಿ ನಾವು ಗಮನಿಸುವಂಥದ್ದು ಇಬ್ರಿಯ 1ನೇ ಅಧ್ಯಾಯ 6ನೇ ವಚನದಲ್ಲಿ ಯೇಸು ಕ್ರಿಸ್ತನಿಗೆ ದೂತರು ಅಡ್ಡ ಬೀಳ್ತಾರೆ ಎಂಬುದಾಗಿ ಮತ್ತು ಇಬ್ರಿಯ 2:9 ದೂತರಿಗಿಂತ ಸ್ವಲ್ಪ ಕಡಿಮೆಯಾಗಿ. ಈಗ ಅರ್ಥ ಮಾಡ್ಕೊಳ್ಳಿ, ದೂತರಿಗಿಂತ ಸ್ವಲ್ಪ ಕಡಿಮೆಯಾಗಿರುವಂಥವ್ರು ಮನುಷ್ಯರು, ದೂತರಿಗಿಂತ ಸ್ವಲ್ಪ ಜಾಸ್ತಿ ಆಗಿರುವಂಥದ್ದು ದೇವರು. ದೇವರಿಗೆ ತಾನೇ ದೇವದೂತರು ಅಡ್ಡ ಬೀಳುವಂಥದ್ದು. ಸ್ಪಷ್ಟವಾಗಿ ತಿಳಿದಿರಬೇಕು, ಅವರು ದೇವರು ಆಗಿದ್ದಾರೆ ಮತ್ತು ಮನುಷ್ಯರು ಆಗಿದ್ದಾರೆ ಎಂಬುದಾಗಿ. ಹೇಗೆಂದರೆ ಕೊಲೊಸ್ಸೆ 2ನೇ ಅಧ್ಯಾಯ 9ನೇ ವಚನವನ್ನು ಗಮನಿಸೋಣ. ಕ್ರಿಸ್ತನಲ್ಲಿಯೇ ದೇವರ ಸರ್ವ ಸಂಪೂರ್ಣತೆಯು ಅವತರಿಸಿ ವಾಸ ಮಾಡುತ್ತದೆ. ಆಮೇನ್. ಸ್ಪಷ್ಟವಾಗಿ ಗಮನಿಸಿ, ಕ್ರಿಸ್ತನಲ್ಲಿಯೇ ದೇವರ ಸರ್ವ ಸಂಪೂರ್ಣತೆಯು ಅವತರಿಸಿ ವಾಸ ಮಾಡುತ್ತದೆ ಎಂಬುದಾಗಿ ಬರೆಯಲ್ಪಟ್ಟಿದೆ. ಈ ವಾಕ್ಯವನ್ನು ಕಿಂಗ್ ಜೇಮ್ಸ್ ಬೈಬಲ್ ನೀವು ಓದೋದಾದರೆ ಶಾರೀರಿಕವಾಗಿ ವಾಸ ಮಾಡುತ್ತದೆ ಎಂಬುದಾಗಿ ಬರೆಯಲ್ಪಟ್ಟಿದೆ. ಅಂದರೆ ಯೇಸು ಕ್ರಿಸ್ತರು ಮನುಷ್ಯನಾಗಿರಬೇಕಾದ್ರೂ ಸಹ ಸರ್ವ ಸಂಪೂರ್ಣತೆಯು ಆತನಲ್ಲಿತ್ತು, ಆತನೇ ದೇವರಾಗಿದ್ರು ಎಂಬುದಾಗಿ ಬರೆಯಲ್ಪಟ್ಟಿದೆ. ಹೇಗೆಂದರೆ 1ನೇ ತಿಮೋತಿ 3ನೇ ಅಧ್ಯಾಯ 16ನೇ ವಚನವನ್ನು ನೀವು ಓದೋದಾದರೆ, ಆತನು ಶರೀರಧಾರಿಯಾಗಿ ಪ್ರತ್ಯಕ್ಷನಾದನು, ಆತ್ಮ ಸಂಬಂಧವಾಗಿ ಆತನೇ ಎಂದು ಸ್ಥಾಪಿಸಲ್ಪಟ್ಟನು ಎಂಬುದಾಗಿ ಬರೆಯಲ್ಪಟ್ಟಿದೆ. ಸ್ಪಷ್ಟವಾಗಿ ತಿಳಿದಿರಬೇಕು, ಆತನು ಅಂದರೆ ದೇವರು. ಅದನ್ನು ಕಿಂಗ್ ಜೇಮ್ಸ್ ಬೈಬಲ್ ನೀವು ಓದೋದಾದರೆ ದೇವರು ಎಂಬುದಾಗಿ ಬರೆಯಲ್ಪಟ್ಟಿದೆ. ಆ ದೇವರು ಶರೀರಧಾರಿಯಾಗಿ ಪ್ರತ್ಯಕ್ಷನಾದನು, ಆತ್ಮ ಸಂಬಂಧವಾಗಿ ಆತನೇ, ಯಾರು? ಯೇಸು ಕ್ರಿಸ್ತನೇ ಪ್ರತ್ಯಕ್ಷನಾಗಿದ್ದಾನೆ. ಅಂದರೆ ಆತ್ಮಸ್ವರೂಪನಾಗಿದ್ದಂಥ ಯೆಹೋವ ದೇವರು ಮನುಷ್ಯನಾಗಿ ಬಂದು ಆ ಮನುಷ್ಯನಾಗಿ ಸತ್ತು ಸಮಾಧಿಯಾಗಿ ಮತ್ತು ಪರಲೋಕಕ್ಕೆತ್ತಲ್ಪಟ್ಟ ನಂತರ ಆತನೇ ಆತ್ಮ ಸಂಬಂಧವಾಗಿ ಸ್ಥಾಪಿಸಲ್ಪಟ್ಟನು ಎಂಬುದಾಗಿ ವಾಕ್ಯ ನಮಗೆ ತಿಳಿಸುವಂಥದ್ದಾಗಿದೆ ನನ್ನ ಸಹೋದರ ಸಹೋದರಿಯರೇ. ಯಾಕಂದರೆ ಇಂದಿನ ದಿನಗಳಲ್ಲಿ ಅನೇಕ ಉಪದೇಶಕರು ಹೇಳುವಂಥದ್ದು ತಂದೆನೇ ಬೇರೆ, ಮಗನೇ ಬೇರೆ, ಪರಿಶುದ್ಧಾತ್ಮನೇ ಬೇರೆ ಎಂಬುದಾಗಿ. 1 ತಿಮೊಥೆ 3:16 ಆತನು ಅಂದರೆ ದೇವರು ಶರೀರಧಾರಿಯಾಗಿ ಪ್ರತ್ಯಕ್ಷನಾದನು ಎಂಬುದಾಗಿ. ಆ ಶರೀರಧಾರಿಯಾಗಿ ಪ್ರತ್ಯಕ್ಷವಾಗಿರುವಂಥ ದೇವರೇ ಆತ್ಮ ಸಂಬಂಧವಾಗಿ ಆತನೇ ಎಂದು ಸ್ಥಾಪಿಸಲ್ಪಟ್ಟನು ಎಂಬುದಾಗಿ ಬರೆಯಲ್ಪಟ್ಟಿದೆ. ಈ ವಾಕ್ಯ ಒಬ್ಬನೇ ದೇವರು ಈ ಎಲ್ಲ ಕಾರ್ಯಗಳನ್ನು ಮಾಡಿದ್ದಾರೆ ಅಥವಾ ಒಬ್ಬನೇ ದೇವರು ಮೂರು ಕಾರ್ಯಗಳಲ್ಲಿ ಪ್ರಕಟಿಸಿಕೊಂಡಿದ್ದಾರೆ. ಕೇವಲ ಮೂರು ಕಾರ್ಯವಲ್ಲ, ಅವರು ಸಾವಿರ ಕಾರ್ಯಗಳನ್ನು ಮಾಡಲು ಶಕ್ತನಾಗಿದ್ದಾರೆ ಎಂಬುದಾಗಿ ಕಳೆದ ಭಾಗ ವಾಕ್ಯದಲ್ಲೆಲ್ಲ ಗಮನಿಸಿದೆವು. ಸರಿ, ಯೆಶಾಯ 9ನೇ ಅಧ್ಯಾಯ 6ನೇ ವಚನವನ್ನು ಗಮನಿಸೋಣ. ಒಂದು ಮಗು ನಮಗಾಗಿ ಹುಟ್ಟಿದೆಯಷ್ಟೇ, ವರದ ಮಗನು ನಮಗೆ ದೊರೆತನು, ಆಡಳಿತವು ಅವನ ಬಾಹುವಿನ ಮೇಲಿರುವುದು, ಅದ್ಭುತ ಸ್ವರೂಪನು, ಆಲೋಚನಾಕರ್ತನು, ಪರಾಕ್ರಮಿಯಾದ ದೇವರು, ನಿತ್ಯನಾದ ತಂದೆ, ಸಮಾಧಾನದ ಪ್ರಭು ಎಂಬುವು ಅವನ ಹೆಸರು. ಆಮೇನ್. ಸ್ಪಷ್ಟವಾಗಿ ಗಮನಿಸಿ ನನ್ನ ಸಹೋದರ ಸಹೋದರಿಯರೇ, ಒಂದು ಮಗು ವರದ ಮಗನು ಎಂಬುದಾಗಿ ಬರೆಯಲ್ಪಟ್ಟಿದೆ. ಇದು ಯೇಸು ಕ್ರಿಸ್ತನನ್ನು ಸೂಚಿಸುವಂಥದ್ದು. ಆ ವರದ ಮಗನ ಯಾರು? ನಿತ್ಯನಾದ ತಂದೆ ಎಂಬುದಾಗಿ ಬರೆಯಲ್ಪಟ್ಟಿದೆ. ನಿತ್ಯನಾದ ತಂದೆ ಅಂದರೆ ಎವರ್ ಲಾಸ್ಟಿಂಗ್ ಫಾದರ್. ಅಂದರೆ ಯೇಸು ಕ್ರಿಸ್ತರೇ ತಂದೆಯೂ ಆಗಿದ್ದಾರೆ, ಮಗನೂ ಆಗಿದ್ದಾರೆ, ಪರಿಶುದ್ಧಾತ್ಮನೂ ಆಗಿದ್ದಾರೆ ಎಂಬುದಾಗಿ ಸ್ಪಷ್ಟವಾಗಿ ಎಲ್ಲ ವಾಕ್ಯಗಳನ್ನು ನಮಗೆ ತಿಳಿಸುವಂಥದ್ದಾಗಿದೆ. ಸರಿ, ಇಲ್ಲಿವರೆಗೂ ನಾವು ಗಮನಿಸಿ ತಿಳಿದುಕೊಂಡಂಥದ್ದು ಮನುಷ್ಯ ಕುಮಾರ ಅಂದರೆ ಮನುಷ್ಯನು ಎಂಬುದಾಗಿ ಅರ್ಥ, ದೇವಕುಮಾರ ಅಂದರೆ ದೇವರು ಎಂಬುದಾಗಿ ಅರ್ಥ ಎಂಬುದನ್ನು ಸ್ಪಷ್ಟವಾಗಿ ತಿಳಿದುಕೊಂಡರು. ಈ ಭಾಗದ ಬಗ್ಗೆ ನಿಮಗೇನಾದರೂ ಸಂಶಯ ಇರುವುದಾದರೆ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ಕರೆ ಮಾಡಿ ತಿಳಿಸಬಹುದು ಅಥವಾ ವಾಟ್ಸಪ್ ಮುಖಾಂತರ ಸಂದೇಶವನ್ನು ಕಳಿಸಬಹುದು. Praise Lord brothers and sisters. ಇಲ್ಲಿವರೆಗೂ ಈ ವಾಕ್ಯದ ಅರ್ಥಗಳನ್ನು ತಿಳಿಸಿಕೊಡ್ತಾ ಬರ್ತಾ ಇರುವಂಥ ನಮ್ಮ ಕರ್ತನಾದ ಯೇಸು ಕ್ರಿಸ್ತನಿಗೆ ಸ್ತುತಿ, ಘನತೆ, ಗೌರವಗಳು ಆತನೊಬ್ಬನಿಗೆ ಸಲ್ಲಲಿ. ಆಮೇನ್.